ನಮಸ್ಕಾರ ಸ್ನೇಹಿತರೆ, ನಿನ್ನೆ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತರಿಂದ ಸ್ಟಾರ್ಟ್ ಆಗಿ ನಾಲ್ಕು ಗಂಟೆವರೆಗೆ ಈ ಪಿಲ್ಲರ್ ಹಾಕುವಂಥ ಕೆಲಸ ಆಯಿತು. ನಾನು ಅನೇಕ ಜನ ಸಾಧಕರಿಗೆ ವಿನಂತಿ ಮಾಡ್ಕೊಂಡಿದ್ದೆ, ದಯವಿಟ್ಟು ಯಾರಾದರೂ ಫ್ರೀ ಇದ್ದರೆ ಬನ್ನಿ ಅಂತಂದು. ಅದರ ಪ್ರಕಾರ ಹೆಬ್ಬಾಳದಿಂದ ನಮ್ಮ ಶಂಕರ್ ಮೇಸ್ತ್ರಿಯವರು ಅವರ ನೇತೃತ್ವದಲ್ಲಿಯೇ ಇದೆಲ್ಲ ಪಿಲ್ಲರೆಲ್ಲ ಆಗಿದ್ದು. ಆಮೇಲೆ ಸಂಜೆ ಮೈಸೂರು ಮೈಸ್ ಸಂಜೆ ಅಂತಂದು ಮೈಸೂರಿಂದ ಬಂದಿದ್ದರು. ಆಮೇಲೆ ಶಿವಲಿಂಗ ಗುಲ್ಬರ್ಗದಿಂದ, ಅವರು ಈಗ ಇಲ್ಲೇ ಇದ್ದಾರೆ, ಮುಂದೆ ಇಲ್ಲೇ ಇರ್ತಾರೆ. ಆಮೇಲೆ ನೆಲಮಂಗಲದಿಂದ ಕೃಷ್ಣಮೂರ್ತಿ ಅವರು ಬಂದಿದ್ದರು. ಆಮೇಲೆ ಬಸವೇಶ್ವರ ನಗರದಿಂದ ವೆಂಕಟೇಶ್ವರ ವೆಂಕಟೇಶ ಬಂದಿದ್ದರು. ಆಮೇಲೆ ನಾಗರಬಾವಿಯಿಂದ ಜಗದೀಶ್ ಅವರು ಬಂದಿದ್ದರು. ಆಮೇಲೆ ಎಲೆಕ್ಟ್ರಾನಿಕ್ ಸಿಕ ಸಿಟಿಯಿಂದ ಶಿವು ಬಂದಿದ್ದರು. ಆಮೇಲೆ ಮಿಥುನ್ ಅವರು ಬಂದಿದ್ದರು. ಇಷ್ಟು ಜನ ಟೋಟಲು ಎಂಟು ಜನ ಬಂದಿದ್ದರು. ಎಂಟು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಸಂಜೆ ನಾಲ್ಕು ಗಂಟೆಗೆಲ್ಲ ಈ ಪಿಲ್ಲರ್ ಹಾಕೋ ಕೆಲಸ ಆಯಿತು. ಸ್ವಲ್ಪ ನೋಡಿ, ಈ ಪಿಲ್ಲರನ್ನು ತೋರಿಸಿ, ಎಲ್ಲ ಪಿಲ್ಲರ್ಗಳು ತೋರಿಸಿ ಯಾವ ರೀತಿ ಬಂದಿದ್ದಾವೆ. ಆರು ಹದಿನೆಂಟು ಟೋಟಲ್ ಹನ್ನೆರಡು ಪಿಲ್ಲರ್, ಆರು ಹದಿನೆಂಟು ಚೆನ್ನಾಗಿ ಬಂದಿದ್ದಾವೆ ಪಿಲ್ಲರು. ಪಿಲ್ಲರೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಇದು ಈ ಕಾರ್ನರ್ ಪಿಲ್ಲರು, ಇದು ಕೂಡ ಚೆನ್ನಾಗಿ ಬಂದಿದೆ. ಇಲ್ಲಿ ಮೂರು ಲೋಡು ಮೂರು ಲೋಡು ಕೆಂಪು ಇಟ್ಟಿಗೆ, ಇದು ಲ್ಯಾಟ್ರೈಟ್ ಕಲ್ಲಿನ ಥರ ಮಂಗಳೂರು ಇಟ್ಟಿಗೆ ಮಣ್ಣಿಂದು ಮೂರು ಲೋಡ್ ಬಂದಿದೆ. ಆಮೇಲೆ ಕೊನೆಯ ಪಿಲ್ಲರು ಈ ಕಡೆಗೆ ಹೊಲ ಹೊಲ ಇದೆ. ಪಿಲ್ಲರು ಭಾಳ ಚೆನ್ನಾಗಿ ಬಂದಿದೆ ಪಿಲ್ಲರೆಲ್ಲ, ಯಾವುದೇ ಎಣಿಕೆನೂ ಆಗಿಲ್ಲ. ಪಿಲ್ಲರೆಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದ್ದಾವೆ. ಇಲ್ಲಿ ನಾವು ಶಿವನ ಮೂಲೆಯಲ್ಲಿ ಬಾಗಿಲ ಇಡುವಂಥದ್ದು, ಇಲ್ಲಿ ಬಾಗಿಲ ಬರುತ್ತೆ. ಇದು ಸಂಪ್ ಇಲ್ಲಿ ಇರುತ್ತೆ. ಇಲ್ಲಿಂದ ಇಲ್ಲಿಂದ ಮೆಟ್ಟಿಲು ಪ್ರಾರಂಭ ಆಗುತ್ತೆ. ಇಲ್ಲಿಂದ ಮೆಟ್ಟಿಲು ಪ್ರಾರಂಭ ಆಗುತ್ತೆ. ಇಲ್ಲಿ ಮೆಟ್ಲ ಕೆಳಗಡೆ ಬಾತ್ರೂಮು, ಲೆಟ್ರಿನು ಮೆಟ್ಲು ಕೆಳಗಡೆ ಇರುತ್ತೆ. ಈ ಕಡೆಗೆ ಇದು ಅಡುಗೆ ಮನೆ ಆಗಿರುತ್ತೆ. ಇದು ಅಡುಗೆ ಮನೆ. ಆಮೇಲೆ ಇದು ಅಡುಗೆ ಮನೆ, ಇದು ಹಾಲು, ಅದು ಒಂದು ರೂಮು, ಅದು ದೇವಸ್ಥಾನ. ಇದು ದೇವಸ್ಥಾನ ಆಗಿರುತ್ತೆ. ಅದು ಒಂದು ರೂಮ್ ಆಗಿರುತ್ತೆ. ಅದು ಒಂದು ರೂಮು, ಉಳಿಯುತ್ತೆಲ್ಲ ಹಾಲು. ಇಲ್ಲಿ ದೇವ ದೇವರ ಇದನ್ನು ಪ್ರತಿಷ್ಠಾಪನೆ ಮಾಡುವಂಥ ಶಿವನ ಶಿವನನ್ನು ಸ್ಥಾಪನೆ ಮಾಡುವಂಥದ್ದು ಇಲ್ಲಿ ಈ ಇದರಲ್ಲಿ. ಹಾಂ, ಈ ನೋಡ್ತಾ ಇದ್ರೆ ಇದೆಲ್ಲ ಪರಿಸರವನ್ನು ಸುತ್ತ ನೋಡಿ, ಕ್ಲೈಮೇಟ್ ಹೇಗಿದೆ ತೋರಿಸಿ. ಕಲ್ಲು ಕಲ್ಲು ತೋರ್ಸೋಣ ಬನ್ನಿ. ಎಮ್ ಸ್ಯಾಂಡ್ ಅಂತೂ ಇದೆ. ಇದು ಕಲ್ಲು, ಇದು ಕಲ್ಲು compressed mud, compressed mud block, ಕಲ್ಲಿನ ಥರ ಇರುತ್ತೆ ಇದು. ಮಂಗಳೂರಲ್ಲಿ ಲೆಟ್ರೇಟ್ ಕಲ್ಲು ಅಂತಾರಲ್ಲ, ಅದೇ ಅದೇ ಮಣ್ಣನ್ನು ಕಂಪ್ರೆಸ್ ಮಾಡ್ತಾರೆ. ಅದೇ ಮಣ್ಣನ್ನು ತಗೊಂಡು ಕಂಪ್ರೆಸ್ ಮಾಡಿ ಇದನ್ನು ತಯಾರು ಮಾಡಿರ್ತಾರೆ. ಇಲ್ಲಿಗೆ ಬರೋಕ್ಕೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಒಂದು ಇಟ್ಟಿಗೆಗೆ ಐವತ್ತ್ಮೂರು ಐವತ್ತೈದು ರೂಪಾಯಿ ಆಗುತ್ತೆ. ಎರಡು ಲೋಡ್ ಇದೆ ಇಲ್ಲಿ, ಅಲ್ಲಿ ಎರಡು ಲೋಡ್ ಇದೆ. ಇದು ಒಂದು ಲೋಡು, ಇದು ಒಂದು ಲೋಡ್ ಇದೆ. ಎಷ್ಟು ಟ್ವೆಂಟಿ ಎಮ್ ಎಮ್ ಜಲ್ಲಿ ಇದೆ. ಎಮ್ ಸ್ಯಾಂಡ್ ಆಗುತ್ತೆ, ಕಟ್ಟೋಕ್ಕಾಗುತ್ತೆ. ಮತ್ತು ಮೇಲೆ ಇದನ್ನು ಹಾಕ್ಸೋಕ್ಕೆ ಎಮ್ ಸ್ಯಾಂಡ್ ಬೇಕಾಗುತ್ತೆ. ಸಿಮೆಂಟು ಬೇ ಐದು ಚೀಲ ಉಳಿದಿದೆ. ಸ್ವಲ್ಪ ಫಾರ್ಟಿ ಎಮ್ ಎಮ್ ಜಲ್ಲಿ ಸ್ವಲ್ಪ ಇದೆ, ಮತ್ತು ತರಿಸ್ಬೇಕು. ಫಾರ್ಟಿ ಎಮ್ ಎಮ್ ಜಲ್ಲಿ ಖಾಲಿಯಾಗಿದೆ. ಈಗೆಲ್ಲ ಬೆಡ್ ಹಾಕ್ಬೇಕಲ್ಲ, ಇದಕ್ಕೆಲ್ಲ ಬೆಡ್ ಹಾಕಿ ಮೇಲೆ ಕಾಂಕ್ರೀಟ್ ಹಾಕಿ ಮಾಡ್ಕೋಬೇಕು. ಈಗ ಈ ಕೆಲಸ ಇದೆ, ಅದನ್ನು ಹಾಕಿದ ಮೇಲೆ ಕಟ್ಟಡ ಕೆಲಸ ಪ್ರಾರಂಭವಾಗುತ್ತೆ. ನೆಕ್ಸ್ಟ್ ಬಾದಾಮಿಯಿಂದ ಮಂಜುನಾಥ್ ಅವರು, ಮೇಸ್ತ್ರಿ ಮಂಜುನಾಥ್ ಮೇಸ್ತ್ರಿ ಅವರು ಬರೋರಿದ್ದಾರೆ. ಅವ್ರು ಬಂದು ನೆಕ್ಸ್ಟ್ ವಾರದಲ್ಲಿ ಬರ್ತಾರೆ. ಬಂದ ತಕ್ಷಣ ಕಟ್ಟಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾರಾದರೂ ಫ್ರೀ ಇದ್ದರೆ, ಫ್ರೀ ಇದ್ದವರು ಆವಾಗವಾಗ ಬರ್ಬೋದು, ಬಂದು ಕೂಡ ಹೆಲ್ಪ್ ಮಾಡ್ಬೋದು, ಸಹಾಯ ಮಾಡ್ಬೋದು. ಅನುಕೂಲ ಆಗುತ್ತೆ. ನೀವೆಲ್ಲ ಬಂದು ಸಹಾಯ ಮಾಡಿದರೆ ಅನುಕೂಲ ಆಗುತ್ತೆ. ಇದೆಲ್ಲ ಸಂಪು ಇಷ್ಟಿದೆ ನೋಡಿ. ಹ್ಞೂ ಓಕೆ ಸ್ನೇಹಿತರೆ, ಇಲ್ಲಿಗೆ ಬಂದಿದೆ. ಈಗ ಮುಂದೆ ಕೆಲಸ ನಡಿಬೇಕಾಗಿದೆ. ಕಟ್ಟಡ ಕಟ್ಟಬೇಕು, ಮೇಲೆ ಪ್ಲಿಂತ್ ಬೀಮ್ ಹಾಕಬೇಕು, ಆಮೇಲೆ ಮೇಲೆ ಸ್ಲಾಪ್ ಹಾಕಬೇಕು. ಇಷ್ಟು ಕೆಲಸ ಆಗೋದಿದೆ. ಧನ್ಯವಾದಗಳು.